ಸರ್ ಹದಿನೈದು ಸಾವಿರ ಲ್ಯಾಪ್ಟಾಪಿಂದ ಒಂದು ಲಕ್ಷದವರೆಗೂ ಲ್ಯಾಪ್‌ಟಾಪ್ ನಮ್ಮ ಹತ್ರನೇ ಸಿಗುತ್ತೆ. ಕಮ್ಮಿ ಬೆಲೆಗೆ ಲ್ಯಾಪ್‌ಟಾಪ್ ಕೊಡ್ತೀವಿ, ಬ್ಯಾಗ್ ತುಂಬ ಆಫರ್ ಕೂಡ ಕೊಡ್ತೀವಿ. ಆಪಲ್ ಲ್ಯಾಪ್‌ಟಾಪ್ ಕೂಡ ಸಿಗುತ್ತೆ ನಿಮಗೆ ನೈನ್ಟೀನ್ ತೌಸಂಡ್ ನೈನ್ ನೈಂಟಿಯಲ್ಲಿ. ಆಪಲ್ ಏರ್ ಅಂತ ಇದು ಎಚ್ ಪಿ ಹದಿನೆಂಟು ಸಾವಿರ ರೂಪಾಯಿದಿಂದ ಇದೆ. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ಆಗುತ್ತೆ. ಆಲ್ ಓವರ್ ಇಂಡಿಯಾ ನಮ್ಮ ಬ್ರಾಂಚಸ್ ಇದೆ, ಅಲ್ಲಿ ಎಲ್ಲಿ ಬೇಕಾದ್ರೂ ನೀವು ಸರ್ವಿಸ್ ಮಾಡ್ಕೋಬಹುದು ಸರ್. ಬೇರೆ ಕಡೆ ಲ್ಯಾಪ್‌ಟಾಪ್ ಚೆನ್ನಾಗಿದ್ರೆ ಸರ್ವಿಸ್ ಚೆನ್ನಾಗಿರಲ್ಲ, ಸರ್ವಿಸ್ ಚೆನ್ನಾಗಿದ್ರೆ ಲ್ಯಾಪ್‌ಟಾಪ್ ಚೆನ್ನಾಗಿರಲ್ಲ ಸರ್. ನಮ್ಮ ಲ್ಯಾಪ್‌ಟಾಪ್ ಸ್ಟೋರಲ್ಲಿ ಸರ್ವಿಸು ಚೆನ್ನಾಗಿದೆ ಮತ್ತು ಲ್ಯಾಪ್‌ಟಾಪು ಚೆನ್ನಾಗಿರುತ್ತೆ. ನಮಸ್ಕಾರ, ನನ್ನ ಹೆಸರು ಸಿದ್ದಣ್ಣ ಅಂತ. ನೀವು ಸಾಕಷ್ಟು ವಿಡಿಯೋಗಳು ನೋಡಿರ್ತೀರ, ನಮ್ಮ ಲ್ಯಾಪ್‌ಟಾಪ್ ಸ್ಟೋರ್ ವಿಡಿಯೋಗಳು ನೋಡಿರ್ತೀರ. ಲ್ಯಾಪ್‌ಟಾಪ್ store Jayanagar ಬ್ರಾಂಚಲ್ಲಿ ಯಾವ ಯಾವ ಲ್ಯಾಪ್‌ಟಾಪ್ ಇದೆ ಮತ್ತು ಏನೇನು ವಾರಂಟಿ ಇರುತ್ತೆ ಮತ್ತು ಯಾವ ಥರ ಪ್ರಾಡಕ್ಟ್ ಸಿಗುತ್ತೆ ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ಬನ್ನಿ ಬನ್ನಿ ಸರ್. ನಮ್ಮ ಹತ್ರ ಎಚ್ ಪಿ ಇದೆ. ಸ್ಟಾರ್ಟಿಂಗ್ ಪ್ರೈಸು ನಿಮಗೆ ಎಚ್ ಪಿ ಹದಿನೆಂಟು ಸಾವಿರ ರೂಪಾಯಿದಿಂದ ಇದೆ. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ಆಗುತ್ತೆ. I five eight generation ಬರುತ್ತೆ ಇದು ನಿಮಗೆ. Eight G B RAM with one twenty eight S S D ಬರುತ್ತೆ ವಿತ್ ಟಚ್ ಸ್ಕ್ರೀನ್ ಸರ್ ಇದು. ನೆಕ್ಸ್ಟ್ ನಿಮಗೆ ಎಚ್ ಪಿಯಲ್ಲಿ ಸಿಗುತ್ತೆ ಸಿಕ್ಸ್ ಫಾರ್ಟಿ ಜಿ ಫೋರ್ ಅಂತ ಇದು. I five eight generation ಇದೆ with two fifty six G B S S D ಬರುತ್ತೆ with three hundred G B hard disk ಇದೆ ಸರ್ ಇದು. ಇದು ಪ್ರೀಮಿಯಂ ಪ್ರಾಡಕ್ಟ್ ಇದು. ಅದೇ ಎಚ್ ಪಿ ಯಲ್ಲೇ ಬರುತ್ತೆ ಫೋರ್ ತರ್ಟಿ ಜಿ ಸೆವೆನ್ ಅಂತ. I five tenth generation ಇದೆ, eight G B RAM two fifty six S S D ಬರುತ್ತೆ ಸರ್ ಇದು. ಅದೇ ಥರ ನಮ್ಮ ಹತ್ರ ಡೆಲ್ ಕೂಡ ಸಿಗುತ್ತೆ. ಡೆಲ್ ಇದು ಡಬಲ್ ತ್ರೀ ಒನ್ ಜೀರೋ ಅಂತ I five with eight generation ಬರುತ್ತೆ, eight G B RAM with two fifty six G B S S D ಬರುತ್ತೆ. ಅದೇ ಥರ ಇದರಲ್ಲಿ ನಿಮಗೆ ಫೈವ್ ಫೋರ್ ನೈನ್ ಒನ್ ಅಂತ ಇದೆ, i five with eight generation with touch screen ಕೂಡ ಬರುತ್ತೆ ನಿಮಗೆ. ನೆಕ್ಸ್ಟ್ ವಿತ್ ನಿಮಗೆ ಇದೇ ಥರ ನಿಮ್ಗೆ ಡೆಲ್ಲಲ್ಲಿ ಸಿಗುತ್ತೆ i five with tenth generation with twenty seven thousand nine ನೈಂಟಿಯಲ್ಲೇ ಸಿಗುತ್ತೆ. ಇದೇ ಥರ ನಮ್ಮ ಹತ್ರ ಮತ್ತೆ ಪ್ರೀಮಿಯಂ ಲ್ಯಾಪ್‌ಟಾಪ್ ಕೂಡ ಕೂಡ ಇದೆ. ಆ್ಯಪಲ್ ಲ್ಯಾಪ್‌ಟಾಪ್ ಕೂಡ ಸಿಗುತ್ತೆ ನಿಮಗೆ ನೈನ್ಟೀನ್ ತೌಸಂಡ್ ನೈನ್ ನೈಂಟಿಯಲ್ಲಿ. ಆ್ಯಪಲ್ ಏರ್ ಅಂತ ಇದು one four double six i five with eight generation ಬರುತ್ತೆ, ಏಯ್ಟ್ ಜಿ ಬಿ ರ್ಯಾಮ್ ಕೂಡ ಇದೆ ಇದರಲ್ಲಿ ನೈನ್ಟೀನ್ ತೌಸಂಡ್ ನೈನ್ ನೈಂಟಿ. ಅದೇ ಥರ ಪ್ರೀಮಿಯಂ ಪ್ರಾಡಕ್ಟ್ ಇದರಲ್ಲಿ ಕೂಡ ಬರುತ್ತೆ ನಿಮಗೆ ಆ್ಯಪಲಲ್ಲಿ twenty two thousand nine ninety ಆಗುತ್ತೆ. ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚಸ್ ಡಿಸ್ಪ್ಲೇಯಲ್ಲಿ ಕೂಡ ಸಿಗುತ್ತೆ ನಿಮಗೆ ಟ್ವೆಂಟಿ ಟೂ ತೌಸಂಡ್ ನೈನ್ ನೈಂಟಿಯಲ್ಲಿ. ಸರ್ ನಮ್ಮ ಹತ್ರ ಎಷ್ಟು ಲ್ಯಾಪ್‌ಟಾಪ್ ಕ್ವಾಲಿಟಿ ಇರುತ್ತೋ ಅಷ್ಟೇ ಜೆನ್ಯೂನ್ ಆಗಿರುತ್ತೆ ಮತ್ತು ವಿತ್ ಆಫರ್ಟೇಬಲ್ ಪ್ರೈಸಲ್ಲಿ ಕೂಡ ಇರುತ್ತೆ. ನೋಡಿ ಸರ್ವಿಸ್ ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ ನಮ್ಮ ಟೆಕ್ನಿಷಿಯನ್ಸ್. ನೋಡಿ ಸರ್ವಿಸ್ ಒಡೆದೋಗಿರೋ ಲ್ಯಾಪ್‌ಟಾಪ್ ಎಲ್ಲ ಸರ್ವಿಸ್ ಮಾಡ್ತೀವಿ ಮತ್ತು ಡೆಡ್ ಆಗಿರೋ ಲ್ಯಾಪ್‌ಟಾಪ್ ಎಲ್ಲ ಮಾಡ್ತೀವಿ. ಚೀಪ್ ಆ್ಯಂಡ್ ಬೆಸ್ಟು ಮತ್ತು ಆಫರ್ಟೇಬಲ್ ಪ್ರೈಸಲ್ಲಿ ಕೂಡ ಮಾಡಿ ಕೊಡ್ತೀವಿ ನಿಮಗೆ ನಾವು.
ನಿಮ್ಮ ಲ್ಯಾಪ್‌ಟಾಪ್ ಸ್ಟೋರ್ ಬ್ರಾಂಚಲ್ಲಿ ಲ್ಯಾಪ್‌ಟಾಪ್ ತೊಗೊಂಡ್ರೆ ಸೊ ಏನೆಲ್ಲ ಆಫರ್ ಕೊಡ್ತೀರಾ ಸರ್?
ಮೌಸು ಕೊಡ್ತೀವಿ, ಆರ್ ಪೆನ್ ಡ್ರೈವ್ ಕೊಡ್ತೀವಿ, ಆ್ಯಂಟಿವೈರಸ್ ಕೊಡ್ತೀವಿ, ಆರ್ ಬ್ಯಾಗ್ ಕೊಡ್ತೀವಿ.
ಈಗ ಲ್ಯಾಪ್‌ಟಾಪ್ನ ಏನಾದ್ರು ಪರ್ಚೇಸ್ ಮಾಡೋದಕ್ಕೆ so E M I options ಏನಾದ್ರು ಕೊಡ್ತೀರಾ ಸರ್?
ಹೌದು sir, Bajaj E M I ಕೂಡ ಇದೆ ನಮ್ಮ ಹತ್ರ. ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಸಿಗುತ್ತೆ ಆಲ್ ಓವರ್ ಕರ್ನಾಟಕ ನಿಮಗೆ. ಲ್ಯಾಪ್‌ಟಾಪ್ ಸ್ಟೋರ್ ಏನಕ್ಕೆ ಬರಬೇಕಂದ್ರೆ ಒಂದೇ ಸೂರಿನಡಿಯಲ್ಲಿ ಎಲ್ಲಾನು ಸಿಗುತ್ತೆ ನಿಮಗೆ. ಸರ್ವಿಸು ಸಿಗುತ್ತೆ, ಸೇಲ್ಸು ಸಿಗುತ್ತೆ, ರೀಫರ್ಬಿಶ್ ಲ್ಯಾಪ್‌ಟಾಪ್ ಕೂಡ ಇದೆ, ಹೊಸ ಲ್ಯಾಪ್‌ಟಾಪ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಅದೇ ಥರ ಆಕ್ಸೆಸರೀಸ್ ಕೂಡ ಸಿಗುತ್ತೆ. ಒಂದೇ ಸೂರಿನಡಿ ಎಲ್ಲನೂ ಸಿಗುತ್ತೆ ನಿಮಗೆ.
ನಿಮ್ಮ ಲ್ಯಾಪ್‌ಟಾಪ್ ಸ್ಟೋರ್ನ ಬ್ರಾಂಚಸ್ ಎಲ್ಲೆಲ್ಲಿದೆ ಸರ್?
ಸರ್ ನಮ್ಮ ಬೆಂಗಳೂರಲ್ಲಿ ನೋಡೋದಾದರೆ ನಿಮಗೆ ಒಂಬತ್ತು ಬ್ರಾಂಚಸ್ ಬರುತ್ತೆ. Marathahalli, Jayanagar, Malleshwaram, Koramangala, Whitefield, Electronic City ಮತ್ತು ಕಮ್ಮನಹಳ್ಳಿ. ಅದೇ ಥರ ನಿಮಗೆ ಪೂನಾ ಇದೆ, ಮುಂಬೈ ಇದೆ, ಹೈದರಾಬಾದ್ ಇದೆ ಮತ್ತು ಚೆನ್ನೈಲಿ ಕೂಡ ಇದೆ ಸರ್. ಮತ್ತು ಕೋಲ್ಕತ್ತಾದಲ್ಲಿ ಹೊಸದಾಗಿ ಲಾಂಚ್ ಮಾಡಿದ್ದೀವಿ ನಾವು. ಸ್ಕ್ರೀನಲ್ಲಿ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ನೇರವಾಗಿ Jayanagar third block eleventh main Saptagiri complex number fifteen first ಫ್ಲೋರಲ್ಲಿ ಇರ್ತೀವಿ.